ಶಾಂತವಾಗಿದ್ದ Ballari ಒಳಗಡೆ ಯಾವಾಗ Gali Janardhan Reddy ಅವರು ಮತ್ತೆ ಎಂಟ್ರಾದ್ರೋ ರಿಪಬ್ಲಿಕ್ ಆಫ್ Ballari ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಗಲಾಟೆ, ಗದ್ದಲ, ಗನ್ ಕಲ್ಚರ್ಗೆ ಜನಾರ್ದನ್ ರೆಡ್ಡಿ ಅವರೇ ಕಾರಣರಾಗ್ತಿದ್ದಾರೆ ಅನ್ನೋ ಆರೋಪ.
ತುಂಬಾ ಡಿಸ್ಕನೆಕ್ಟ್ ಆಗ್ತಾ ಇದೆ, ಮಾತಾಡ ಬರ್ತಾ ಇಲ್ಲ.
ಏನ್ ಹೇಳ್ತೀರಿ?
ಅದು ನಿಮಗೆ ಸತ್ಯ ಅನ್ಸಿದ್ರೆ ಹಾಗೆ ಹೇಳಿ.
ನಿಮ್ಮ ಉತ್ತರ ಬೇಕು ಸರ್.
ಅಲ್ಲ, ನಿಮಗೆ ಏನ್ ಕರೆಕ್ಟ್ ಅನ್ಸಿದೆ ಅದನ್ನೇ ತಾವ್ ಹೇಳ್ತಾ ಇದ್ದೀರಲ್ಲ.
ಹ್ಮ್ ಇಲ್ಲ, ಇದು ನನ್ನ ಹೇಳಿಕೆ ಅಲ್ಲ, ಇದು ಭರತ್ ರೆಡ್ಡಿ ಆದಿಯಾಗಿ ಕಾಂಗ್ರೆಸ್ನ ಸಮಸ್ತ ನಾಯಕರು ಮಾಡ್ತಿರೋ ಆರೋಪ ಇದೇನೆ. ಯಾವಾಗ Gali Janardhan Reddy ಅವರು Ballari ಯಿಂದ ಆಚೆ ಇದ್ರು ಅಲ್ಲಿವರೆಗೂ ಎಲ್ಲ ಚೆನ್ನಾಗಿತ್ತು, ಇವಾಗ ಬಂದ್ರು ಮತ್ ಗಲಾಟೆ ಶುರುವಾಯ್ತು. ಇದು ಕಾಂಗ್ರೆಸ್ನವರ ಆರೋಪ, ನನ್ನ ಹೇಳಿಕೆ ಅಲ್ಲ.
ಸ್ಮಿತಾ ಅವರೇ, ಇವಾಗ ನಿಮ್ಮ ಪತ್ರಕರ್ತರು ಇಲ್ಲೇ Ballari ಯಲ್ಲಿ ಇದ್ದಾರೆ. ನಾಳೆ ಬೆಳಿಗ್ಗೆಯಿಂದ ಇಡೀ ನಗರದಲ್ಲಿ ಎಲ್ಲರ ಹತ್ರ ಇಂಟರ್ವ್ಯೂಗಳು ಮಾಡಿ, ಸಾಮಾನ್ಯ ಜನರಿಂದ ಹಿಡಿದು ವ್ಯಾಪಾರಸ್ಥರವರೆಗೆ, ಆ ನಂತರ ನೀವು ನನಗೆ ಇಂಟರ್ವ್ಯೂ ಕರೀರಿ, ನಾನು ನಿಮ್ ಜೊತೆ ಮಾತಾಡ್ತೀನಿ ಈ ಪ್ರಶ್ನೆಗೆ.
ಹ್ಮ್ ಮತ್ತೊಂದ್ ಕಡೆಯಲ್ಲಿ ಈ ಬ್ಯಾನರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹುಡುಗರು ಹುಡುಗರು ಲೆವೆಲ್ ಅಲ್ಲಿ ಗಲಾಟೆ ಆಗ್ತಾ ಇತ್ತು. ಒಬ್ಬ ಮಾಜಿ ಸಚಿವರಾಗಿ ನೀವು, ಮಾಜಿ ಸಚಿವರಾಗಿ ಶ್ರೀರಾಮುಲು ಅವರು ಎಂಟರ್ ಆಗ್ಬಾರ್ದಾಗಿತ್ತು ಅಂತ ಹೇಳಿ Nara Bharath Reddy ಅವರೇ ಇವಾಗಷ್ಟೇ ಹೇಳಿದ್ದಾರೆ.
ನೋಡುವ, ಅವನು ಕುಡುಕ, ಡ್ರಗ್ ಅಡಿಕ್ಟೆಡ್. ಅವನು ರೌಡಿಗಳನ್ನ ನಲವತ್ತೈವತ್ತು ಮಂದಿ ಮನೆ ಮೇಲೆ ಕಳಿಸಿದ್ರಾಗ, ತಾವೊಬ್ಬ ಹೆಣ್ಮಗಳಾಗಿ ನೀವು ನಿಮ್ಮ ಮನೆಯಲ್ಲಿದ್ದಾಗ, ನಿಮ್ಮ ಮಕ್ಕಳ ಜೊತೆಯಲ್ಲಿದ್ದಾಗ ಯಾರಾದ್ರೂ ರೌಡಿಗಳು ನಲವತ್ತೈವತ್ತು ಮಂದಿ ನಿಮ್ಮ ಮನೆ ಮುಂದೆ ಮನೆ ಮುಂದೆ ಬಂದು ಗಲಾಟೆ ಮಾಡಿದ್ರೆ ಪ್ರೈವೇಟ್ ಗನ್ಮೆನ್ಗಳನ್ನ ತಗೊಂಡು ನಿಮ್ಮ ಮನೆಯವ್ರು ಏನ್ ಮಾಡ್ತಾರೆ ಸ್ಮಿತಾ? ಸುಮ್ಮನೆ ಮನೆಗೆ ಬಾಗ್ಲೆಕೊಂಡು ಕೊಡ್ತೀರಾ?
ಹ್ಮ್ ಬಟ್ ಗನ್ಗಳು ನಿಮ್ಮ ಹತ್ರನೂ ಇತ್ತು, ಕಲ್ಗಳು ನಿಮ್ಮ ಮನೆಯಿಂದ ಆಚೆ ತೂರಲ್ಪಟ್ವು, ನಿಮ್ಮ ಮನೆ ಕಾಂಪೌಂಡ್ ಒಳಗಿರೋ ಕಚೇರಿ ಅಂತೆ, ಆ ಕಚೇರಿಯಿಂದಲೇ ಅನೇಕರು ದೊಣ್ಣೆ ಇಟ್ಕೊಂಡು ಆಚೆ ಬಂದ್ರು. Nara Bharath Reddy ಅವರು ಆರೋಪ ಮಾಡ್ತಿರೋದು ಸರ್, ಇದು ಸಾವಿರಾರು ಜನ ಇದ್ರಂತೆ ನಿಮ್ಮ ಮನೆ ಒಳಗಡೆ ಗಲಾಟೆ ಆಗುವಾಗ, ಎಲ್ಲಿಂದ ಬಂದ್ರು? ತೆಲಂಗಾಣದಿಂದ ಜನ ಕರೆಸಿದ್ರು ಜನಾರ್ದನ್ ರೆಡ್ಡಿ ಅವರು ಅನ್ನೋ ಆರೋಪ ಭರತ್ ರೆಡ್ಡಿ ಅವರು ಮಾಡ್ತಿದ್ದಾರೆ.
ನೋಡಿ, ನಿಮ್ಮ ಟಿವಿ ಚಾನೆಲ್ ಅವರು ಇಲ್ಲೇ ಇದ್ದಾರೆ, ಎಲ್ಲ ವಿಜುವಲ್ಸ್ ನಿಮ್ ಕಣ್ಮುಂದೆ ಇದೆ. ಯಾರು ನಾವು ನಮ್ಮ ಮನೆ ಒಳಗಡೆ ಇದ್ದೀವಿ, ಯಾರು ನಮ್ಮ ಮನೆ ಹತ್ರ ಬಂದ್ರು, ಯಾರು ನಮ್ಮ ಮನೆ ಮೇಲೆ ದಾಳಿ ಮಾಡಿದ್ರು, ಯಾರು ನಮ್ಮ ಮನೆ ಮೇಲೆ ಕಲ್ತೂರಾಟ ಮಾಡಿದ್ರು, ಯಾರು ಫೈರಿಂಗ್ ಮಾಡಿದ್ರು, ಈ ವಿಜುವಲ್ಸ್ ಎಲ್ಲ ನಿಮ್ ಕಣ್ಮುಂದೆ ಇಟ್ಕೊಂಡು ಸ್ಮಿತಾ, ಒಬ್ಬ ಪತ್ರಕರ್ತೆಯಾಗಿ ನೀವೇನ್ ಕೇಳ್ತಾ ಇದ್ದೀರಲ್ಲ ಪ್ರಶ್ನೆ, ಇದಕ್ಕೇನು ಉತ್ತರ ಕೊಡ್ಬೇಕನ್ನೋದು ನಮ್ಗಂತೂ ಅರ್ಥ ಆಗ್ತಾ ಇಲ್ಲ.
ಹ್ಮ್
ನಾನು
ಶಾಂತವಾಗಿದ್ದ Ballari ಒಳಗಡೆ ಯಾವಾಗ Gali Janardhan Reddy ಅವರು ಮತ್ತೆ ಎಂಟ್ರಾದ್ರೋ ರಿಪಬ್ಲಿಕ್ ಆಫ್ Ballari ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಗಲಾಟೆ, ಗದ್ದಲ, ಗನ್ ಕಲ್ಚರ್ಗೆ ಜನಾರ್ದನ್ ರೆಡ್ಡಿ ಅವರೇ ಕಾರಣರಾಗ್ತಿದ್ದಾರೆ ಅನ್ನೋ ಆರೋಪ.
ತುಂಬಾ ಡಿಸ್ಕನೆಕ್ಟ್ ಆಗ್ತಾ ಇದೆ, ಮಾತಾಡ ಬರ್ತಾ ಇಲ್ಲ.
ಏನ್ ಹೇಳ್ತೀರಿ?
ಅದು ನಿಮಗೆ ಸತ್ಯ ಅನ್ಸಿದ್ರೆ ಹಾಗೆ ಹೇಳಿ.
ನಿಮ್ಮ ಉತ್ತರ ಬೇಕು ಸರ್.
ಅಲ್ಲ, ನಿಮಗೆ ಏನ್ ಕರೆಕ್ಟ್ ಅನ್ಸಿದೆ ಅದನ್ನೇ ತಾವ್ ಹೇಳ್ತಾ ಇದ್ದೀರಲ್ಲ.
ಹ್ಮ್ ಇಲ್ಲ, ಇದು ನನ್ನ ಹೇಳಿಕೆ ಅಲ್ಲ, ಇದು ಭರತ್ ರೆಡ್ಡಿ ಆದಿಯಾಗಿ ಕಾಂಗ್ರೆಸ್ನ ಸಮಸ್ತ ನಾಯಕರು ಮಾಡ್ತಿರೋ ಆರೋಪ ಇದೇನೆ. ಯಾವಾಗ gali janardhan reddy ಅವರು Ballari ಯಿಂದ ಆಚೆ ಇದ್ರು ಅಲ್ಲಿವರೆಗೂ ಎಲ್ಲ ಚೆನ್ನಾಗಿತ್ತು, ಇವಾಗ ಬಂದ್ರು ಮತ್ ಗಲಾಟೆ ಶುರುವಾಯ್ತು. ಇದು ಕಾಂಗ್ರೆಸ್ನವರ ಆರೋಪ, ನನ್ನ ಹೇಳಿಕೆ ಅಲ್ಲ.
ಸ್ಮಿತಾ ಅವರೇ, ಇವಾಗ ನಿಮ್ಮ ಪತ್ರಕರ್ತರು ಇಲ್ಲೇ Ballari ಯಲ್ಲಿ ಇದ್ದಾರೆ. ನಾಳೆ ಬೆಳಿಗ್ಗೆಯಿಂದ ಇಡೀ ನಗರದಲ್ಲಿ ಎಲ್ಲರ ಹತ್ರ ಇಂಟರ್ವ್ಯೂಗಳು ಮಾಡಿ, ಸಾಮಾನ್ಯ ಜನರಿಂದ ಹಿಡಿದು ವ್ಯಾಪಾರಸ್ಥರವರೆಗೆ, ಆ ನಂತರ ನೀವು ನನಗೆ ಇಂಟರ್ವ್ಯೂ ಕರೀರಿ, ನಾನು ನಿಮ್ ಜೊತೆ ಮಾತಾಡ್ತೀನಿ ಈ ಪ್ರಶ್ನೆಗೆ.
ಹ್ಮ್ ಮತ್ತೊಂದ್ ಕಡೆಯಲ್ಲಿ ಈ ಬ್ಯಾನರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹುಡುಗರು ಹುಡುಗರು ಲೆವೆಲ್ ಅಲ್ಲಿ ಗಲಾಟೆ ಆಗ್ತಾ ಇತ್ತು. ಒಬ್ಬ ಮಾಜಿ ಸಚಿವರಾಗಿ ನೀವು, ಮಾಜಿ ಸಚಿವರಾಗಿ ಶ್ರೀರಾಮುಲು ಅವರು ಎಂಟರ್ ಆಗ್ಬಾರ್ದಾಗಿತ್ತು ಅಂತ ಹೇಳಿ Nara Bharath Reddy ಅವರೇ ಇವಾಗಷ್ಟೇ ಹೇಳಿದ್ದಾರೆ.
ನೋಡುವ, ಅವನು ಕುಡುಕ, ಡ್ರಗ್ ಅಡಿಕ್ಟೆಡ್. ಅವನು ರೌಡಿಗಳನ್ನ ನಲವತ್ತೈವತ್ತು ಮಂದಿ ಮನೆ ಮೇಲೆ ಕಳಿಸಿದ್ರಾಗ, ತಾವೊಬ್ಬ ಹೆಣ್ಮಗಳಾಗಿ ನೀವು ನಿಮ್ಮ ಮನೆಯಲ್ಲಿದ್ದಾಗ, ನಿಮ್ಮ ಮಕ್ಕಳ ಜೊತೆಯಲ್ಲಿದ್ದಾಗ ಯಾರಾದ್ರೂ ರೌಡಿಗಳು ನಲವತ್ತೈವತ್ತು ಮಂದಿ ನಿಮ್ಮ ಮನೆ ಮುಂದೆ ಮನೆ ಮುಂದೆ ಬಂದು ಗಲಾಟೆ ಮಾಡಿದ್ರೆ ಪ್ರೈವೇಟ್ ಗನ್ಮೆನ್ಗಳನ್ನ ತಗೊಂಡು ನಿಮ್ಮ ಮನೆಯವ್ರು ಏನ್ ಮಾಡ್ತಾರೆ ಸ್ಮಿತಾ? ಸುಮ್ಮನೆ ಮನೆಗೆ ಬಾಗ್ಲೆಕೊಂಡು ಕೊಡ್ತೀರಾ?
ಹ್ಮ್ ಬಟ್ ಗನ್ಗಳು ನಿಮ್ಮ ಹತ್ರನೂ ಇತ್ತು, ಕಲ್ಗಳು ನಿಮ್ಮ ಮನೆಯಿಂದ ಆಚೆ ತೂರಲ್ಪಟ್ವು, ನಿಮ್ಮ ಮನೆ ಕಾಂಪೌಂಡ್ ಒಳಗಿರೋ ಕಚೇರಿ ಅಂತೆ, ಆ ಕಚೇರಿಯಿಂದಲೇ ಅನೇಕರು ದೊಣ್ಣೆ ಇಟ್ಕೊಂಡು ಆಚೆ ಬಂದ್ರು. Nara Bharath Reddy ಅವರು ಆರೋಪ ಮಾಡ್ತಿರೋದು ಸರ್, ಇದು ಸಾವಿರಾರು ಜನ ಇದ್ರಂತೆ ನಿಮ್ ಮನೆ ಒಳಗಡೆ ಗಲಾಟೆ ಆಗುವಾಗ, ಎಲ್ಲಿಂದ ಬಂದ್ರು? ತೆಲಂಗಾಣದಿಂದ ಜನ ಕರೆಸಿದ್ರು ಜನಾರ್ದನ್ ರೆಡ್ಡಿ ಅವರು ಅನ್ನೋ ಆರೋಪ ಭರತ್ ರೆಡ್ಡಿ ಅವರು ಮಾಡ್ತಿದ್ದಾರೆ.
ನೋಡಿ, ನಿಮ್ಮ ಟಿವಿ ಚಾನೆಲ್ ಅವರು ಇಲ್ಲೇ ಇದ್ದಾರೆ, ಎಲ್ಲ ವಿಜುವಲ್ಸ್ ನಿಮ್ ಕಣ್ಮುಂದೆ ಇದೆ. ಯಾರು ನಾವು ನಮ್ಮ ಮನೆ ಒಳಗಡೆ ಇದ್ದೀವಿ, ಯಾರು ನಮ್ಮ ಮನೆ ಹತ್ರ ಬಂದ್ರು, ಯಾರು ನಮ್ಮ ಮನೆ ಮೇಲೆ ದಾಳಿ ಮಾಡಿದ್ರು, ಯಾರು ನಮ್ಮ ಮನೆ ಮೇಲೆ ಕಲ್ತೂರಾಟ ಮಾಡಿದ್ರು, ಯಾರು ಫೈರಿಂಗ್ ಮಾಡಿದ್ರು, ಈ ವಿಜುವಲ್ಸ್ ಎಲ್ಲ ನಿಮ್ ಕಣ್ಮುಂದೆ ಇಟ್ಕೊಂಡು ಸ್ಮಿತಾ, ಒಬ್ಬ ಪತ್ರಕರ್ತೆಯಾಗಿ ನೀವೇನ್ ಕೇಳ್ತಾ ಇದ್ದೀರಲ್ಲ ಪ್ರಶ್ನೆ, ಇದಕ್ಕೇನು ಉತ್ತರ ಕೊಡ್ಬೇಕನ್ನೋದು ನಮ್ಗಂತೂ ಅರ್ಥ ಆಗ್ತದೆ.
ಶಾಂತವಾಗಿದ್ದ Ballari ಒಳಗಡೆ ಯಾವಾಗ gali janardhan reddy ಅವರು ಮತ್ತೆ ಎಂಟರಾದ್ರು ರಿಪಬ್ಲಿಕ್ ಆಫ್ Ballari ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಗಲಾಟೆ, ಗದ್ದಲ, ಗನ್ ಕಲ್ಚರ್ಗೆ ಜನಾರ್ದನ್ ರೆಡ್ಡಿ ಅವರೇ ಕಾರಣರಾಗ್ತಿದ್ದಾರೆ ಅನ್ನೋ ಆರೋಪ, ಏನ್ ಹೇಳ್ತೀರಿ?
ತುಂಬಾ ಡಿಸ್ಕನೆಕ್ಟ್ ಆಗ್ತಾ ಇದೆ, ಮಾತಾಡ್ ಬರ್ತಾ ಇಲ್ಲ. ಅದು ನಿಮಗೆ ಸತ್ಯ ಅನ್ಸಿದ್ರೆ ಹಾಗೆ ಹೇಳಿ.
ನಿಮ್ ಉತ್ತರ ಬೇಕು ಸರ್.
ಅಲ್ಲ, ನಿಮಗೆ ಏನ್ ಕರೆಕ್ಟ್ ಅನ್ಸಿದೆ ಅದನ್ನೇ ತಾವ್ ಹೇಳ್ತಾ ಇದ್ದೀರಲ್ಲ.
ಹ್ಮ್ ಇಲ್ಲ, ಇದು ನನ್ನ ಹೇಳಿಕೆ ಅಲ್ಲ, ಇದು ಭರತ್ ರೆಡ್ಡಿ ಆದಿಯಾಗಿ ಕಾಂಗ್ರೆಸ್ನ ಸಮಸ್ತ ನಾಯಕರು ಮಾಡ್ತಿರೋ ಆರೋಪ ಇದೇನೆ. ಯಾವಾಗ gali janardhan reddy ಅವರು Ballari ಯಿಂದ ಆಚೆ ಇದ್ರು ಅಲ್ಲಿವರೆಗೂ ಎಲ್ಲ ಚೆನ್ನಾಗಿತ್ತು, ಇವಾಗ ಬಂದ್ರು ಮತ್ ಗಲಾಟೆ ಶುರುವಾಯ್ತು. ಇದು ಕಾಂಗ್ರೆಸ್ನವರ ಆರೋಪ, ನನ್ನ ಹೇಳಿಕೆ ಅಲ್ಲ.
ಸ್ಮಿತಾ ಅವರೇ, ಇವಾಗ ನಿಮ್ಮ ಪತ್ರಕರ್ತರು ಇಲ್ಲೇ Ballari ಯಲ್ಲಿ ಇದ್ದಾರೆ. ನಾಳೆ ಬೆಳಿಗ್ಗೆಯಿಂದ ಇಡೀ ನಗರದಲ್ಲಿ ಎಲ್ಲರ ಹತ್ರ ಇಂಟರ್ವ್ಯೂಗಳು ಮಾಡಿ, ಸಾಮಾನ್ಯ ಜನರಿಂದ ಹಿಡಿದು ವ್ಯಾಪಾರಸ್ಥರವರೆಗೆ. ಆ ನಂತರ ನೀವು ನನಗೆ ಇಂಟರ್ವ್ಯೂ ಕರೀರಿ, ನಾನು ನಿಮ್ ಜೊತೆ ಮಾತಾಡ್ತೀನಿ ಈ ಪ್ರಶ್ನೆಗೆ.
ಹ್ಮ್ ಮತ್ತೊಂದ್ ಕಡೆಯಲ್ಲಿ ಈ ಬ್ಯಾನರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹುಡುಗರು ಹುಡುಗರು ಲೆವೆಲ್ ಅಲ್ಲಿ ಗಲಾಟೆ ಆಗ್ತಾ ಇತ್ತು. ಒಬ್ಬ ಮಾಜಿ ಸಚಿವರಾಗಿ ನೀವು, ಮಾಜಿ ಸಚಿವರಾಗಿ ಶ್ರೀರಾಮುಲು ಅವರು ಎಂಟರ್ ಆಗ್ಬಾರ್ದಾಗಿತ್ತು ಅಂತ ಹೇಳಿ Nara Bharath Reddy ಅವರೇ ಇವಾಗಷ್ಟೇ ಹೇಳಿದ್ದಾರೆ.
ನೋಡಮ್ಮ, ಅವನು ಕುಡುಕ, ಡ್ರಗ್ ಅಡಿಕ್ಟೆಡ್. ಅವನು ರೌಡಿಗಳನ್ನ ನಲವತ್ತೈವತ್ತು ಮಂದಿ ಮನೆ ಮೇಲೆ ಕಳಿಸಿದ್ರಾಗ, ತಾವೊಬ್ಬ ಹೆಣ್ಮಗಳಾಗಿ ನೀವು ನಿಮ್ಮ ಮನೆಯಲ್ಲಿದ್ದಾಗ, ನಿಮ್ಮ ಮಕ್ಕಳ ಜೊತೆಯಲ್ಲಿದ್ದಾಗ ಯಾರಾದ್ರೂ ರೌಡಿಗಳು ನಲವತ್ತೈವತ್ತು ಮಂದಿ ನಿಮ್ಮ ಮನೆ ಮುಂದೆ ಮನೆ ಮುಂದೆ ಬಂದು ಗಲಾಟೆ ಮಾಡಿದ್ರೆ, ಪ್ರೈವೇಟ್ ಗನ್ಮೆನ್ಗಳನ್ನ ತಗೊಂಡು ನಿಮ್ಮ ಮನೆಯವ್ರು ಏನ್ ಮಾಡ್ತಾರೆ ಸ್ಮಿತಾ? ಸುಮ್ಮನೆ ಮನೆಗೆ ಬಾಗ್ಲೆಕೊಂಡು ಕೊಡ್ತೀರಾ?
ಹ್ಮ್ ಬಟ್ ಗನ್ಗಳು ನಿಮ್ಮ ಹತ್ರನೂ ಇತ್ತು, ಕಲ್ಗಳು ನಿಮ್ಮ ಮನೆಯಿಂದ ಆಚೆ ತೂರಲ್ಪಟ್ವು, ನಿಮ್ಮ ಮನೆ ಕಾಂಪೌಂಡ್ ಒಳಗಿರೋ ಕಚೇರಿ ಅಂತೆ, ಆ ಕಚೇರಿಯಿಂದಲೇ ಅನೇಕರು ದೊಣ್ಣೆ ಇಟ್ಕೊಂಡು ಆಚೆ ಬಂದ್ರು. Nara Bharath Reddy ಅವರು ಆರೋಪ ಮಾಡ್ತಿರೋದು ಸರ್ ಇದು. ಸಾವಿರಾರು ಜನ ಇದ್ರಂತೆ ನಿಮ್ ಮನೆ ಒಳಗಡೆ ಗಲಾಟೆ ಆಗುವಾಗ, ಎಲ್ಲಿಂದ ಬಂದ್ರು? ತೆಲಂಗಾಣದಿಂದ ಜನ ಕರೆಸಿದ್ರು ಜನಾರ್ದನ್ ರೆಡ್ಡಿ ಅವರು ಅನ್ನೋ ಆರೋಪ ಭರತ್ ರೆಡ್ಡಿ ಅವ್ರು ಮಾಡ್ತಿದ್ದಾರೆ.
ನೋಡಿ, ನಿಮ್ಮ ಟಿವಿ ಚಾನೆಲ್ ಅವರು ಇಲ್ಲೇ ಇದ್ದಾರೆ, ಎಲ್ಲ ವಿಜುವಲ್ಸ್ ನಿಮ್ ಕಣ್ಮುಂದೆ ಇದೆ. ಯಾರು ನಾವು ನಮ್ಮ ಮನೆ ಒಳಗಡೆ ಇದ್ದೀವಿ, ಯಾರು ನಮ್ಮ ಮನೆ ಹತ್ರ ಬಂದ್ರು, ಯಾರು ನಮ್ಮ ಮನೆ ಮೇಲೆ ದಾಳಿ ಮಾಡಿದ್ರು, ಯಾರು ನಮ್ಮ ಮನೆ ಮೇಲೆ ಕಲ್ತೂರಾಟ ಮಾಡಿದ್ರು, ಯಾರು ಫೈರಿಂಗ್ ಮಾಡಿದ್ರು, ಈ ವಿಜುವಲ್ಸ್ ಎಲ್ಲ ನಿಮ್ ಕಣ್ಮುಂದೆ ಇಟ್ಕೊಂಡು ಸ್ಮಿತಾ, ಒಬ್ಬ ಪತ್ರಕರ್ತೆಯಾಗಿ ನೀವೇನ್ ಕೇಳ್ತಾ ಇದ್ದೀರಲ್ಲ ಪ್ರಶ್ನೆ, ಇದಕ್ಕೇನು ಉತ್ತರ ಕೊಡ್ಬೇಕನ್ನೋದು ನಮಗಂತೂ ಅರ್ಥ ಆಗ್ತಾ ಇಲ್ಲ. ನಾನು.